guarda ಹುಟ್ಟಿಸ್ಬೇಕಂತ ಈ ಒಮ್ಮೆ ಮಾಡ್ಯಾಳು ನಿರ್ಮಾಣ ಸಾಯ ಕೊತ್ತ ಮಾಡ್ಯಳು ನಿರ್ಮಾಣ ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಈ ಛಾತ್ರಿ ಒಮ್ಮೆ ಮಾಡ್ಯಾಳು ನಿರ್ಮಾಣ ಷಾ ಕೊತ್ತ ಮಾಡ್ಯಳು ನಿರ್ಮಾಣ తమ సత్వ మూరు గుణ ఏంద మూవర్న పుట్టి ఆడ్యాళో రక్షణ మందిన జ్వాడో జ్వాసనా యున యగ మ్యాళో రక్షణ ஜீரத்தனிய பட்டணா ஹோஸ் ஸ்ரீதேவிய சரணா ஓகி இரதேவிய சருணா ஏ கந்த வாசுன சந்த பானா ವಾಸ್ತುನ ತಂದ ಕವಿಗಳು ಎಲ್ಲಿಗೆ ತಂದು ಬಿಟ್ಟಾನಪ್ಪ ಸುದ್ದಿ ಕಣದವ ಲಕ್ಷ್ಮಣ ದೂರ ತಂದಾನ ತಂದಾನ ನಾವೊಂದು ಅನ್ನೋದು ಬೇರೆ ಇದು ಹುಚ್ಚುಪಿಯಲ್ಲಿ ಕೇಳಿಸ್ಕೊಳ್ಳೋದು ಒಂದು ಬೇರೆ ಹೆಂಗ ಇದು ಹೋಗಿ ಎಲ್ಲಿ ಗುಡಿ ದಂಡಿ ಕುಂಡ್ರಿ ಕಮ್ಮಗ ಅವನ ಮಾಮ ಚಾಲು ಐತೆ ನಾ ಏನೋ ಇವ್ನ ತಲೆ ಆಗ ಇಲ್ಲ ನಾವ್ ಏನ್ ಅಂದಿವ್ರಿ ಏನ ಮನುಷ್ಯನ ಭಾವನಾ ಎಲ್ಲಿ ಸುದ್ದಿ ಇರ್ತದ ನೋಡು ದೇವ್ರು ತಾನಾಗೆ ಅಲ್ಲಿ ಕಾಲು ಮುರ್ಕೊಂಡು ಬೀಳ್ತೈತಿತ್ತು ನಾ ಹೇಳಿನಿ ಯಥಾ ಭಕ್ತಿ ತಥಾ ದೇವ ಹಂಗೆ ನೀ ಇದ್ದಂಗ ಅರು ಇದ್ದಂಗ ಗುರು ಅರು ಇರ್ಲಿಕ್ಕಂದ್ರೆ ಗುರು ಆಗ್ಲಿಕ್ಕೆ ಬರಂಗಿಲ್ಲ ಎಟ್ ಮಂದಿ ಗುರುಗಳು ಬಂದು ಏನು ಮಾಡಾರ ಬೇಕ ಮೊದಲ ಈಗ ಈ ಜಾತ್ರೆ ಕೇತ್ರಿ ಎದಕ್ಕೆ ಇಡ್ತಾರೆ ರೀ ಯಾಕ ಪುರಾಣ ಗೀಗೆ ಪದ ಡೊಳ್ಳಿನ ಪದ ಶಾವಿರಿಕೆ ಆಗಲಿ ಭಜನ ಆಗಲಿ ಯಾಕೆ ಇಡ್ತಾರೋ ಆ ಮನುಷ್ಯನಲ್ಲಿ ಆ ಯಾವ ಆಗಿರ್ತೈತಿ ಅರು ಯುದ್ಧದ ಸಂಸಾರ ಜಿನಗಾನಿ ಒಳಗ ಮರು ಆಗಿರ್ತೈತಿ ಅರು ಅರುವಾಗ್ಲೇ ಹೇಳಿ ವರ್ಷಕ್ಕೊಮ್ಮೆ ಜಾತ್ರೆ ಇಟ್ಟಂದ್ರೆ ಯಾವ್ದ ಮರು ಆಗಿರ್ತೈತಿ ಹಳ್ಳಿ ಅರುತ್ತಾರ ಸಂಬಂಧ ಏನತನಲ್ಲಿ ಕೆಟ್ಟ ಗುಣಗಳಿದ್ರು ಒಂದೇ ಯಾವ್ದೋ ಒಂದು ನಾವು ಮಾತನ್ನು ಮಾತಾಡೋದ್ರಲ್ಲಿ ಆಗಲಿ ಏನೋ ಒಂದು ಹೇಳೋದ ಕೇಳೋದ್ರಿಂದ ಆಗಲಿ ಅವನಲ್ಲಿ ಮರು ಆದದ ಬಾಳೆ ಮರೂ ಆಗ್ಲೇತಿದ್ನ ಎಲ್ಲಾ ಇಟ್ಕೋಬೇಕಾಗ್ಯದ ಎಲ್ಲಾ ಕಲಾವಂತರ ಅದನ್ನ ಬೆಳೆಸಬೇಕಾಗ್ಯತಿ ಹಂಗ ನಮ್ಮ ಕಣದಾಳ ಲಕ್ಷ್ಮಣಾಗ ಬರ್ಯಾವ್ ಮಾತಿದಿನಕುಮ್ಯಾಗ ಏನತ್ತ ಅಕಡೆ ಸ್ತ್ರೀಸ್ಥಲ ತಿರುಗಿ ಆಡಿದ್ರಲ್ಲ ಹ್ಮ್ ಕಾಶಿಗೆ ಹೋದ್ರಿಲ್ಲ ಶ್ರೀಶೈಲ ತಿರುಗಾಡಿದ್ರ ಇಲ್ಲ ಎಲ್ಲಿ ದಾನ ಧರ್ಮ ನನ್ನವ್ರ ತನ್ನವ್ರ ಹೇಳಿ ಸಂಸ್ಕೃತ ಇರ್ತದ ನೋಡು ಅದೇ ಎರಡನೇ ಶ್ರೀಶೈಲ ನಾ ಹೇಳಿನಿ ನಮ್ಮ ಸಿರಿಶ್ಯಾಡ ಗ್ರಾಮ ಅಂದ್ರೆ ಎರಡನೇ ಅಂದ್ರು ಏನು ಅಡ್ಡಿ ನಾವ್ ಹೇಳಿವೇನ್ ಹೇಳ್ತಾನ್ರಿ ಏ ಇಲ್ಲಿ ಮಲ್ಲಿಕಾರ್ಜುನ ಅದನ್ರಿ ಶ್ರೀಶೈಲ ಅಂದ್ರೆ ಇಲ್ಲೇ ಐತಿ ಮಲ್ಲಿಕಾರ್ಜುನ ದೊಡ್ಡ ಅವ್ರ ಏತ್ ನಾ ಅಂದ್ ಹೇಳತ ನೀವು ಚೈನ್ ಎಲ್ಲ ಚೆಕ್ ಮಾಡಸತಿ ನಾ ಎಲ್ಲಾ ಕುಡಿ ಕುತ್ಕೊಂಡ್ಪೇಲಿ ಕುತಾರ ನೋಡ ತೇಟ್ ಗುಟ್ಟಿಯಾಗ ಕತ್ತದ ಶೇಂಗಾ ತಿಂದ ನಾ ಈಗತ್ಲಿ ಕಳಾಯ ಇಲ್ಲ ಬುಡಾ ಇಲ್ಲ ಏನು ಹೇಳ್ತೀಯ ಎತ್ತು ಗಾಯಗ ಅದ ಮಚ್ಚೋ ತಮ ಲಕ್ಷ್ಮಣ ನೀವೆಲ್ಲ ಆಗದ ಮೈ ಎಲ್ಲ ಹರಕೊಂಡ ತಂಗ್ ಮಾಡಲಕ್ಕೆ ಹೋಗಬೇಡ ನಿನ್ನ ಎತ್ತು ಕೇಳಿ ತಷ್ಟೇ ಹೇಳು ಕರೆಯಿತಿ ಎರಡನೇ ಶ್ರೀಶೈಲ ಅಂದ್ರು ಏನು ಅಡ್ಡಿ ಇಲ್ಲ ತಂದನೇ ಎರಡನೇ ಮಲ್ಲಿಕಾರ್ಜುನ ತಂದೆ ಇಲ್ಲ ಮಲ್ಲೈ ಬಹಳ ದೊಡ್ಡವ ಮಲ್ಲೈ ಬಹಳ ದೊಡ್ಡವ ಹ ಹೇಳಾಚನ ಮಲ್ಲೈರೇ ಹೆಂಗ ದೊಡ್ಡವ ಹೆಂಗ ಮಲ್ಲೈ ದೊಡ್ಡವ ಆಗಲಕ್ಕೆ ಬರಂಗಿಲ್ಲ ಹ ದೇಶದ ದೇಶಾನ ಭಕ್ತರೆಲ್ಲ ಹೋಗ್ತಾರಾ ಶ್ರೀ ಶೈಲಕ್ಕೆ ಹಾ ಮಲ್ಲೈಗೆ ಹೋಗ್ತಾರಾ ಮಲ್ಲೈಗೆ ಹೋಗ್ತಾರಾ ಶ್ರೀ ಶೈಲಕ್ಕೆ ಹಾ ಡೈರೆಕ್ಟ್ ಮಲ್ಲೈಗೆ ಭೇಟಿ ಆಗ್ತಾರಾ ಇಲ್ಲ ಇಲ್ಲ ಮೊದಲ ಪಾತಾಳ ಗಂಗಿಗೆ ಹೋಗಬೇಕು ಹೌದು ಮತ್ತೆ ಮೊದಲ ನಾನು ತಕ್ಕೆ ಟಿಕೆಟ್ ಬುಕ್ ಆಗ್ಬೇಕು ಇಲ್ಲಿ ಎಂಟ್ರಿ ಆಗಬೇಕು ಆಯ್ತು ಆಯ್ತು ಮುಂದೆ ನೋಡಿ ಕಲ್ಲೈ ಕಣದಾಳ ಕೇಳ ಕೇ ಕಣ್ಣ ಕಲ್ಲೈ ಯಾಕೆ ಹೋಗ್ತಾರಾ ನೀ ಇಬ್ರು ಮನೆಯಾಗ ಉತ್ಸವತ್ತಂಗ ಮೊದಲು ನಾನು ತೇಕ ಬರಬೇಕು ವರ್ಷನ ವರ್ಷ ಗಂಟ್ಲೆ ಆಗಿರುವಂತ ಪಾಪ ತೊಳಕಿ ನಾ ಮೊದಲ ನನ್ನ ತೇಕ ಬಂದು ಪಾತಾಳ ಗಂಗಿಗೆ ಬಂದು ನಾನು ತೇಕ ಶುದ್ಧ ಆದ ಬಳಕೆ ಆಯ್ತು ಮಾಲಯ್ಯ ಆಯ್ತು ಮಾಲಯ್ಯ ಎಲ್ಲಿದು ಕಣದಳ ಕಲಯ್ಯ ಮಾತು ಅಲ್ಲಿ ಸೋಮ ನಡಸ್ಯಾನ್ರಿ ಸಣ್ಣ ಕುಳು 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 ಯಾವ್ರು ನಡಸ್ಯಾನ ನಾ ಎದಕ್ಕಂದಿ ದಾನ ಧರ್ಮ ಇದ್ದಲ್ಲಿ ಶ್ರೀ ಸಲ ನಾ ಹೇಳೀನಿ ಅದಕ್ಕನ್ರಿ ಅಪ್ಪನ ಅವ್ವ ಆಗೇನಿ ಅತ್ರನಾ ನಿನಗೂ ಅದನ್ನ ಹೇಳತ್ತೀನಿ ನೀನು ಅಪ್ಪನ ಕೂಡಿ ಅಪ್ಪ ಆಗಿಲ್ಲ ನನ್ನ ಅವನು ಕೂಡಿ ಅಪ್ಪ ಆಗಿದಿ ಬರೋಬರ್ ಇಟ್ಲ ಹಿಂದೂ ಸೂರ್ ಬಾರಸ್ತಾನ ಅವನ ಸಂಗಟದ ಕೂಡಿ ಅಪ್ಪ ಆಗಿದ್ಯಾವ ಮನೆಯಲ್ಲ ಆಗಂಗಿಲ್ಲ ಬರ್ತೇನ್ ಅಪ್ಪನ ಅಂತ ಹೇಳಿ ನಿನಗೆ ಯಾವಾಗ ಒಂದ್ ಮಾತು ಹೇಳಿದ ಅಪ್ಪನ ಕೂಡಿದಳಕ್ಕ ಅವಾಗಿ ಎಂದಿ ನಿನಗೆ ಫೋನ್ ಹಚ್ಚಿಲ್ಲ ಏನತ್ತ ಟಪಾಲ ಕಳ್ಸಿಲ್ಲ ಕೈ ಕಾಲು ವರ್ಷ ಮನ್ಯಾಗ ಹತ್ತಿಲ್ಲ ಹೇಳಿದ ಅಪ್ಪ ತಾನಾಗಿ ನಾಯಿ ಕುನಿಗಿ ತುನ್ಯಾಗಿ ಬಂದದ ನನ್ನ ಮನಿಗೆ ಹೆಂಗ ಅದು ಹೆಂಗ ಬರಬೇಕಾದ್ರ ಒಂದ್ ದೊಡ್ಡ ಕ್ಲೋಸರ್ ಗಾಡಿ ನಾಲ್ಕು ಮಂದಿ ಹಿರಿಯಾರ್ ಇವ್ ಒಬ್ಬನ ಬಂದ್ರ ಇದ್ರ ಮಾರಿ ಹೆಣ್ಣು ಅಂತ ಹೇಳಿ ನಿಮ್ಮಂತ ಅವ್ರ ನಾಕ್ ಮಂದಿನ ತಗೊಂಡ್ ಬಂದ್ರಿ ಕಟ್ಕೊಂಡ ಬುತ್ತಿ ಕಟ್ಕೊಂಡ ಅದು ನನ್ನ ಮನಿಗೆ ಬಂದ ಬಳಕ ಏನೋ ನನ್ನ ಮನೆಯಾಗ ಒಳಗ ನಾ ಕುತ್ಕೊಂಡ ಎಸ್ ಅಂದಾಗ ಹೊರಗಿ ಕಣದ ಲಕ್ಷ್ಮಣದ ಎಸ್ ಇಲ್ಲಿ ಪಿಚೇ ಸರ್ಕೋ ಗಾಡಿ ಲೇಖತಿರ ಗರ್ಕೋ ಕೇಳ ಕಣದ

ಶರೀರ ಅಂತ ಹ್ಯಾಂಡ್ತಿ ಎಲ್ಲಿ ಅದಾವ್ ನೋಡ ಜೀವಾತ್ಮನು ಅಂತ ಗಂಡ ಹುಡುಕ್ಯಾಡಕೋ ತಾನಾಗೆ ಬರ್ತಾನವಳಗ್ ಜೀವಾತ್ಮನ ಹುಡ್ಕಾಡ್ಕೋತ ಶರೀರ ಹೋಗಂಗಿಲ್ಲ ಹೋಗಿಲ್ಲ ಆಳ್ವಾಳ್ ಮಾತಾಡಿನಿಪ್ಪ ಅದಕ್ಕ ಜೇಡುದರ ಯಾವಾರ ಹೆಂಗ ತಗಿತಾನ ನಮ್ದ ಎಷ್ಟೋ ಮಂದಿ ಹಚ್ಚಿ ಹೋಗ್ಯಾರ ಇವ್ ಮಗ ಬಂದ್ರಿ ನಿನ್ ಹುಟ್ಟಿಂದ ಕಾಣ್ತಿರೋದು ತಗಿವ ಇವ ಹೇಳ್ತಾನ ಆಕೆ ಕೈಯಾನ ಆಳದಿವ ನೀನು ಆಕೆ ಬಾ ಅಂದಾಗ ಬರಬೇಕು ಬೀಸ ಅಂದಾಗ ಬೀಸಬೇಕು ಕುಂಡ್ರ ಅಂದ್ರ ಕುಂಡ್ರಬೇಕು ಏಳ ಅಂದ್ರೆ ಏಳಬೇಕು ನೀ ಮಸೀಬಿನಾಳ ಹುಚ್ಚಿ ಎತ್ತಾನವ ನಿನಗ ಮಸೀಬಿನಾಳ ಹುಚ್ಚಿ ಎತ್ತ ಹುಚ್ಚಿ ಯಾರದಾರು ಬರಮರೆಡ್ಡಿ ನಾನು ಹುಚ್ಚದ ನೀನ ಇಲ್ಲ ಹುಚ್ಚಿ ಇದ್ದವ ನೀ ಹುಚ್ಚ ಬರಮರೆಡ್ಡಿ ನಿನ್ನ ಶಾಣ್ಯಾನ ನೀನು ಮೆಟ್ಟಿ ಹಚ್ಚಿದಕ್ಕಿನ ಹಾ ಹಾ ಹುಚ್ಚ ಬರಮ ರೆಡ್ಡಿನ ಓದಕ್ಕೆ ಸಿಂಧು ಶಾನೆ ಬರಮ ರೆಡ್ಡಿನ ಮಾಡ್ಬೇಕಾದ್ರೆ ಏಳು ಹಣ್ಣೊಂದಾಗ್ಯದ ಕರೆಯತಿ ಇವ ಕಮ್ ಆಕಿ ಮೇಟಿಗೆ ಅಂತ ಹೇಳಿ ಇವೊಂದು ಮಳ ಹೆಂಡತಿ ಒಂಚರಿ ನೀರು ಕೊಡ್ತಾನ ಕೇಳಿರಿ ಮನ್ಯಾಗ ಇವು ಹುಚ್ಚು ಹೆಣ್ತಿನ ಆಗ್ತಾನನ ಇವ ಚಲೋ ಇದ್ದು ಹೆಂಡ್ತಿ ಇರ್ಲಿಕ್ಕಾಗಿ ಹೊರಗಂದು ಇಟ್ಟಿರ್ತಾನೆ ಇವು ಮಾಡ್ತಾನೆ ಅಮೇತಿ ಹಚ್ಚ ಇವು ಇಲ್ಲ ಭಾಳ ಆಗ್ಯಾವ ಮತ್ತಿದು ಬಾಯ್ ತುಂಡಿ ಅಲ್ಲ ಸುತ್ತ ಪುರಾಣ ಲಿಖಿ ಐತಿ ಹಂಗೆ ಏನಂದರು ರೀ ಹೆಂಡತಿ ಸಚಿವೇ ಭೀ ಇದ್ದಳ ಇದ್ದಳ ಇರ್ಲಕ್ಕಾಗೆ ಗೌತಮ್ ಋಷಿ ಹ್ಯಾಂಡ್ತಿ ಯಾವ ಅಹಿಲ್ಯ ಮೇಲೆ ಮನಸ್ಸು ಮಾಡಿದಿ ಮನ್ಯಾಗ ಒಂದು ಹೆಣ್ತಿ ತಿರ್ಲಕ್ಕಾಗಿ ಮತ್ತೊಬ್ಬರು ಅಂದ್ರೆ ನಾಚಕ್ ಬರಂಗಿಲ್ಲ ನಿಮ್ ಅಪ್ಪಾಗ ಕಂಪನಿ ಖುಷಿಯಾಗಿದ್ದಾರ ಒಟ್ಟ ಜಗ್ಗಿಡೋದು ಹೊಡಿತಂಗಿ ಹೇಳಿ ಅದಕ್ಕ ಹೊತ್ತ ಮುಣಗು ತನಕ ಗಪ್ಪ ಕುತ್ತ ಹಾಡ ಕೇಳೋದಾಗದು ನಿಮ್ಮದು ನಿಮ್ಮದ ಈ ಗಂಡ ಹಾಡನ್ನು ಮೆಟ್ಟಿಗೆ ಹಚ್ಚೋದಾಗದು ನಾಂದ ಹಚ್ಚ ಒಟ್ಟ ದೈವೇ ದೇವರಂತ ಬಾಯಿ

ಡಪ್ಪ ಬಾರಿಸೋ ಗತ್ತ ಇದು ಗತ್ತ ಇವನು ಗತ್ತ ಇವನು ಗತ್ತ ಬ್ಯಾರೆ ಟ್ಯಾಂಕ ಟ್ಯಾಂಕ್ ಅಣಕ ಟ್ಯಾಂಕ ಟ್ಯಾಂಕ್ ಅಣಕ ಹಚ್ಚ ನೋಡ ಸತ್ತಾರ ಮುಂದೆ ಹಲಿಗೆ ಬಾರಿಸಿದಂಗ ಕುಡು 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 ಅಲ್ಲೋ ನಿನ್ನ ಎಲ್ಲೋನು ಕುಡದನ ಕಂಪನಿ ಎಟ್ಟು ಮಾತಾಡ್ಲತ್ತಿದಿ ನಿನ್ನ ಹುಟ್ಟಿನ ಕಣ್ಣು ತೆರದದಿ ಬಾಳ ಮಾತಾಡ್ಯಾನ ಇವ ಡಪ್ಪ ಬಾರಿಸಿದ್ರ ಮಸೀಬನಳ ವಿದ್ಯಾನ ಹಾ ಹಾ ಮಧ್ಯನ ರಾತ್ರಿ ಬುಟ್ಟಿ ಬಡ್ಡ ಕೋಳಿ ಡಬ್ಬ ಹಾಕಿದಂಗ ಆಗಿರಬೇಕತ್ತ ಹಾ ಹೇಳ್ಲತ್ತಾನ ಕೋಳಿ ಡಬ್ಬ ಹಾಕಿದಂಗ ಆಗಬೇಕತ್ತ ಅಂದ್ರೆ ಕೋಳಿ ಕಮ್ಮಿ ಹುಂಜ ದೊಡ್ಡದು ಇವನು ಲೆಕ್ಕಲಿ ಹೌದು ಹೌದು ಹುಂಜದ್ ಮಾಡದಿ ಅಂದ್ರೆ ಕೋಳಿ ಬೇನ ಹತ್ತಬಾರ್ದಲ್ರಿ ಇಲ್ಲ ಹತ್ತಬಾರ್ದಲ್ಲ ತಿಪ್ಪಿ ಅಂದ್ರೆ ಕಬರಿ ಇರಂಗಿಲ್ರಿ ಅದ ಕಣದಾಳ ಹುಂಜಿಗೆ ಹೇಸ್ಕ್ಯಾಗ ಬಿದ್ದ ತಿಪ್ಪಿ ಆಗಂದ್ರೆ ವಾದ್ಯ ಏಡಿ ಬರ್ತೈತಿ ನೋಡ ಅದರ ಸಂಗಟ ಹೋಗಿ ಹ ಏ ಕಣದಾಳ ಹುಂಜ ಇದು ಬಂದ ಡಬ್ ಹಾಕ್ತಾರೆ ಇದನು ಇದನ್ನ ಡಬ್ ಹಾಕೋದಿಲ್ಲಪ್ಪ ಇದೊಂದು ದಗದ ಮಾಡ್ತಾರೆ ಏನ್ ಮಾಡ್ತಾರ ಕೋಳಿ ಡಬ್ ಹಾಕಿದ್ರೆ ನಾಕ ಮರಿರೆ ಕುಡ್ತದ ಈ ಹುಂಜ ನಮ್ಮ ದುರ್ಗ ಹೋಗ ತಿನ್ನಂಗ ಆತ ತಿಳ್ಕೊನಿ